ರಾಜ್ಯ ಸರ್ಕಾರದಿಂದ mangalore ಇನಲ್ಲಿ ನಡೆದ ಕರಾವಳಿ ಕರ್ನಾಟಕ ಪ್ರವಾಸೋದ್ಯಮ ಸಮಾವೇಶವು ಹೂಡಿಕೆದಾರರನ್ನ ಕರಾವಳಿಯತ್ತ ಆಕರ್ಷಿಸಿದೆ. ಸಮಾವೇಶದಲ್ಲಿ ಸಂಸದರು, ಶಾಸಕರು ಪಕ್ಷಭೇದವಿಲ್ಲದೆ ಭಾಗವಹಿಸಿರುವುದು ಸ್ವಾಗತಾರ್ಹ ಎಂದು ಕಾಂಗ್ರೆಸ್ ನಾಯಕ ಪದ್ಮರಾಜ್ ಹೇಳಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿರುವ ಅವರು, ಅಭಿವೃದ್ಧಿ ವಿಚಾರದಲ್ಲಿ ಈ ರೀತಿಯ ನಡೆಯನ್ನ ರಾಜಕಾರಣಿಗಳು ತೋರಿಸಬೇಕಾಗಿದೆ. ಇದೇ ಸಹಕಾರ ಮುಂದೆಯೂ ದೊರೆತರೆ ಕರಾವಳಿ ಜಿಲ್ಲೆಗಳಲ್ಲಿ ಅಭಿವೃದ್ಧಿಯ ಕನಸು ನನಸಾಗಲಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಜಿಲ್ಲೆಯ ಕೆಲವು ಬಿಜೆಪಿ ಶಾಸಕರು ತಮಗೆ ಅನುದಾನ ಸಿಗುತ್ತಿಲ್ಲ ಎಂಬ ಮಾತುಗಳನ್ನಾಡುತ್ತಿದ್ದಾರೆ. ಶಾಸಕರಿಗೆ ಅನುದಾನ ತೆಗೆದುಕೊಂಡು ಬರುವ ಚಾಕಚಕ್ಯತೆ ಇರಬೇಕು. ಅನುದಾನ ತರಲು ಆಗುತ್ತಿಲ್ಲ ಎಂದ್ರೆ ರಾಜೀನಾಮೆ ನೀಡಿ, ಇಲ್ಲವಾದ್ರೆ ಸಮಸ್ಯೆ ಕುಂದುಕೊರತೆಗಳ ಬಗ್ಗೆ ಸಚಿವರಿಗೆ ಮನವರಿಕೆ ಮಾಡುವ ಕಾರ್ಯವನ್ನ ಮಾಡಿ ಎಂದಿದ್ದಾರೆ.
ಹೇಳಿಕೆ ಕೊಡಬೇಕನ್ನೋದಕ್ಕೆ ಏನಾದರೂ ಹೇಳಿಕೆ ಕೊಡೋದಲ್ಲ. ನಾನೇನು, ನಾವು ಬದಲಾವಣೆ ತರಬೇಕು, ನಾವು ಬದಲಾಗಬೇಕು. ಈಗ ಪ್ರತಿಪಕ್ಷ ಅಂತ ಹೇಳಿದ ತಕ್ಷಣ ನಾವು ಅವರನ್ನು ಏನು ಕೆಲಸ ಮಾಡಿದ್ರೆ ಅವರನ್ನು ಟೀಕಿಸುವುದಲ್ಲ. ಆಡಳಿತದಲ್ಲಿ ಇದೆ ಒಂದು ಪಕ್ಷ ಇದೆ ಅಂತ ಹೇಳಿದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನು ನಾವು ಸ್ವಾಗತಿಸಬೇಕು. ಈಗ ಒಳ್ಳೆ ಕೆಲಸಗಳು ಏನಾಗ್ತಾ ಇದೆ ಅದನ್ನು ನಾವು ಸ್ವಾಗತ ಮಾಡ್ತೇವೆ, ಯಾರೂ ಆಗ್ಲಿ. ಈಗ ಮೊನ್ನೆ ನಮ್ಮ ಕಾನ್ಕ್ಲೇವ್ ಕೂಡ ಅಷ್ಟೇ, ಅದು ರಾಜ್ಯ ಸರ್ಕಾರ ಕರೆದಿದೆ ಅಂತ ಹೇಳಿ ಮೊದಲಿನ ಆಟಿಟ್ಯೂಡ್ ಆದ್ರೆ ಈ ಶಾಸಕರುಗಳಿಗೆ ಗೈರಾಜರಾಗ್ತಿದ್ರು. ಅದೇ ಅವ್ರು ಬಂದಿದ್ದಾರೆ, ಅದು ಒಳ್ಳೆಯ ವಿಚಾರ, ಬದಲಾವಣೆಗಳು ಅದು ಆಗ್ಬೇಕು. ನೋಡಿ, ಒಂದು ಕಡೆ ಅವರು ಹೇಳ್ತಾ ಇದ್ದಾರೆ, ಒಂದು ಕಡೆ ನಮ್ಮ ಇದರಿಂದ ಇಷ್ಟು ಯೋಜನೆಗಳು ಬಂತು ಅಂತ ಫ್ಲೆಕ್ಸ್ಗಳು ಹಾಕ್ತಾ ಇದ್ದಾರೆ. ನೀವು ಅವರು ಹೇಳಿದ್ದನ್ನು ಮಾತ್ರ ಅಲ್ಲ, ಈಗ ಒಬ್ಬ ಶಾಸಕರಾಗಿದ್ದಾಗ ಅವರ ಕರ್ತವ್ಯ ಅದು. ಅದನ್ನು ಯಾವ ರೀತಿ ಈಗ ನಮ್ಮ ಅಗತ್ಯ ಏನಿದೆ ಅದನ್ನು ತಿಳಿಸುವಂತ ಚಾಕಚಕ್ಯತೆ ಅವರಿಗಿರ್ಬೇಕು, ಅದನ್ನು ತೆಗೆದುಕೊಂಡು ಬರುವಂಥದ್ದು. ಇವತ್ತು ಸರ್ಕಾರದಿಂದ ಇವತ್ತು ಏನು ಎಲ್ಲಿ ಕೂಡ ಅಭಿವೃದ್ಧಿ ಕೆಲಸಗಳು ಯಾವುದು ಆಗ್ಬೇಕಾಗಿದೆ. ಈಗ ಮೊದಲು ಇವರು ಏನು ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ, ಬಿಜೆಪಿ ಸರ್ಕಾರ ಇರ್ಬೇಕಾದ್ರೆ ಕೆಲವು ಟೆಂಡರ್ ಹಾಕದೆ ಕೆಲವೊಂದು ಕೆಲಸಗಳು ಕಾಮಗಾರಿಗಳು ಆಗಿದೆ ಅಂತ ಬಿಲ್ಗಳು ಬಂದಿಲ್ಲ.